ನಮಸ್ಕಾರ. ಇವತ್ತು ಬಂದ್ಬಿಟ್ಟು 91ನೇ ಕ್ವಶನ್ ನೋಡೋಣ. Consider the following statements. First statement, panchayats at the intermediate level exist in all states. Second statement ಬಂದ್ಬಿಟ್ಟು, to be eligible to the member of a panchayat at the intermediate level, a person should attain the age of 30. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, the chief minister of the state constitutes a commission to review its financial position of panchayat at the intermediate level and to make recommendations regarding the distribution of net proceeds of the taxes and duties leviable by the state between the state and the panchayat at the intermediate level ಅಂತ ಹೇಳಿ ಕೇಳಿದ್ದಾರೆ. Which of the statements given above are not correct ಅಂತ ಹೇಳಿ ಕೇಳಿದ್ದಾರೆ. ಸೊ ಇದರಲ್ಲಿ ತಪ್ಪು ಯಾವುದು ಅಂತ ಹೇಳಿ ಕಂಡುಹಿಡಿಬೇಕು. ಸೊ ನಮಗೆ ಗೊತ್ತಿದೆ, Panchayats and Municipalities 73rd Constitutional Act ಅಲ್ಲಿ ಪಂಚಾಯತ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಅದರಲ್ಲಿ ಬಂದ್ಬಿಟ್ಟು panchayat at the intermediate level ಎಲ್ಲಾ ಸ್ಟೇಟಿಗೂ ಎಕ್ಸಿಸ್ಟ್ ಆಗಬೇಕು ಅಂತ ಹೇಳಿ ಏನಿಲ್ಲ. ಸೊ ಇದನ್ನ ಬಂದ್ಬಿಟ್ಟು ಮೂರು ಲೆವೆಲ್ ಅಲ್ಲಿ, ಮೂರು ಹೈರಾರ್ಕಿಯಲ್ಲಿ ಮಾಡಿರ್ತಾರೆ. ಒಂದು ವಿಲೇಜ್ ಲೆವೆಲ್, ಒಂದು ಇಂಟರ್ಮೀಡಿಯೇಟ್ ಲೆವೆಲ್, ಒಂದು ಡಿಸ್ಟ್ರಿಕ್ಟ್ ಲೆವೆಲ್. ಸೊ ಯಾವ ಸ್ಟೇಟ್ ಅಲ್ಲಿ ಪಾಪ್ಯುಲೇಷನ್ 20 ಲಕ್ಷದಕ್ಕಿಂತ ಕಡಿಮೆ ಇರುತ್ತೋ ಆ ಸ್ಟೇಟ್ ಅಲ್ಲಿ ಇಂಟರ್ಮೀಡಿಯೇಟ್ ಲೆವೆಲ್ ಅಲ್ಲಿ ಬೇಡ ಅಂತ ಹೇಳಿ ಹೇಳಿರ್ತಾರೆ. ಸೊ ಒಂದನೇ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು 25 ವರ್ಷ, 30 ವರ್ಷ ಅಲ್ಲ, ಅದಕ್ಕೆ ಎರಡನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ. ಮತ್ತು ಮೂರನೇ ಸ್ಟೇಟ್ಮೆಂಟ್ ಅಲ್ಲಿ ಚೀಫ್ ಮಿನಿಸ್ಟರ್ ಅಂತ ಹೇಳಿ ಹೇಳಿದ್ದಾರೆ. ಚೀಫ್ ಮಿನಿಸ್ಟರ್ ಮಾಡೋದಿಲ್ಲ, ಇದು ಗವರ್ನರ್ ಮಾಡ್ತಾನೆ financial state constitution state financial commission. So ಅದಕ್ಕೆ ಮೂರನೇ ಸ್ಟೇಟ್ಮೆಂಟ್ ಕೂಡ ತಪ್ಪಿದೆ. ಸೊ ಇದರಲ್ಲಿ ಮೂರು ಸ್ಟೇಟ್ಮೆಂಟ್ ತಪ್ಪಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.